ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೇರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನ್ರಿ. ಇವತ್ತು ರೀ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ ಈ ಸಾಂಬಾರು. ಇಡ್ಲಿ ಮತ್ತು ದೋಸಾಗ ಪರ್ಫೆಕ್ಟ್ ರೀ. ಹೋಟೆಲ್ದಾಗ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾಡೇನ್ರಿ. ನೀವು ಕೂಡ ನೋಡ್ರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಪ್ಲೀಸ್ ಸಪೋರ್ಟ್ ಮಾಡ್ರಿ. ಇವಾಗ ನೋಡ್ರಿ, ನಾನು ಒಂದು ಪಾತ್ರೆ ತೊಗೊಂಡೇನಿ. ಪಾತ್ರೆ ಸ್ವಲ್ಪ ಕಾದ ನಂತರ ಇಲ್ಲಿ ಒಂದು ಮೂರು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕಾಕತ್ತೇನಿ. ಎಣ್ಣೆ ಕಾದ ನಂತರ ನೋಡ್ರಿ, ಇವಾಗ ನಾನು ಒಂದು ಈರುಳ್ಳಿನ ತೊಗೊಂಡೇನ್ರಿ, ಉದ್ದುದ್ದಾಗಿ ಕಟ್ ಮಾಡಿ. ಇದೇನಾಗಬೇಕಂದ್ರೆ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಈ ಸಾಂಬಾರು ಮಾಡೋಕ್ಕೇನು ಜಾಸ್ತಿ ಪದಾರ್ಥ ಹತ್ತಂಗಿಲ್ರಿ, ಒಂದು ಐದಾರು ಪದಾರ್ಥ ಆದ್ರೆ ಸಾಕ್ರಿ. ಆಮೇಲೆ ಇಲ್ಲಿ ನಾನು ಒಂದು ಎರಡು ರೀ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಕೂಡ ಭಾಳ ಮಸ್ತ್ ಬರ್ತೈತಿ ಮತ್ತು ಟೇಸ್ಟ್ ಕೂಡ ಅಷ್ಟ ಮಸ್ತ್ ಇರ್ತೈತಿ ರೀ. ನೀವು ಹೋಟೆಲ್ದಾಗ ನೋಡಿರ್ಬೋದು, ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಿರ್ತೈತಿ. ಇವಾಗ ನೋಡ್ರಿ, ಸ್ವಲ್ಪ ಇದು ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾನಿಲ್ಲಿ ಒಂದು ಮುಟ್ಟಿಗೆ ಆಗುವಷ್ಟು ಏನು ಮಾಡೇನಂದ್ರೆ ಒಣ ಕೊಬ್ಬರಿ ಹಾಕೇನ್ರಿ. ನಡಿತೈತಿ, ಹಸಿ ಕೊಬ್ಬರಿ ಇದ್ರ ಅವಿ ಅದು ಹಾಕ್ರಿ. ಇವಾಗ ಈ ಕೊಬ್ಬರಿ ಕೂಡ ಏನಾಗ್ಬೇಕಂದ್ರೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ಬೇಕ್ರಿ. ಕಲರ್ ಕೂಡ ನೀವು ಚೇಂಜ್ ಆಗ್ತಿರ್ತೈತಿ. ಅಲ್ಲಿವರೆಗೆ ಏನು ಮಾಡ್ರಂದ್ರೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ನಿಮ್ಮ ಮನ್ಯಾಗ ಎಷ್ಟು ಜನ ಇರಲಿ ಅಷ್ಟು ನೋಡ್ಕೊಂಡು ನೀವು ಕ್ವಾಂಟಿಟಿ ಜಾಸ್ತಿ ಮಾಡ್ಬೋದು. ನಾನಿಲ್ಲಿ ಒಂದು ಎರಡು ಬೌಲ್ ಆಗುವಷ್ಟು ಸಾಂಬಾರನ್ನು ಮಾಡಕತ್ತೀನಿ ರೀ. ಇವಾಗ ನೋಡ್ರಿ, ಎಲ್ಲ ಚೆನ್ನಾಗಿ ಕೊಬ್ಬರಿ ಕೂಡ ಎಲ್ಲ ಫ್ರೈ ಆದ ನಂತರ ಇಲ್ಲಿ ನಾನು ಕೆಂಪು ಖಾರದ ಪುಡಿಯನ್ನು ಹಾಕಾಕತ್ತೇನೆ. ಅಂದ್ರೆ ಚಿಲ್ಲಿ ಪೌಡರ್ ರೀ. ನಮ್ಮ ಕಡೆ ಇಲ್ಲಿ ನಾವು ಮಸಾಲೆ ಖಾರ ಮಾಡಿರ್ತೀವಿ, ಅದನ್ನ ಇಲ್ಲಿ ಹಾಕಾಕತ್ತೇನಿ. ನಿಮ್ಗೆ ಖಾರ ಎಷ್ಟು ಬೇಕ್ರಲ್ಲ ಅಷ್ಟು ನೋಡ್ಕೊಂಡು ಹಾಕ್ರಿ. ಇದ ತಣ್ಣಗಾಗಲ್ರಿ. ಈ ಕಡೆ ನೋಡ್ರಿ, ನಾನಿಲ್ಲಿ ಕುಕ್ಕರ್ದಾಗ ಏನು ಮಾಡೇನಂದ್ರೆ ಒಂದು ಅರ್ಧ ಕಪ್ ತೊಗರಿ ಬೇಳೆ, ಸ್ವಲ್ಪ ನೀರ ಮತ್ತು ಅರಿಶಿನ ಪುಡಿ ಹಾಗ ಸ್ವಲ್ಪ ರೀ ಕರಿಬೇವು ಹಾಕ್ಬಿಟ್ಟ ಚೆನ್ನಾಗಿ ಇದನ್ನ ಏನು ಮಾಡೇನಂದ್ರೆ ಕುದಿಸ್ಕಶಿಂಗ ಇಟ್ಕೊಂಡೇನ್ರಿ. ಒಂದು ನಾಲ್ಕೈದು ಸೀಟಿ ಮಾಡ್ರೆ ಸಾಕ್ರಿ. ನೋಡ್ಬೋದು, ಕರಿಬೇವು ಕೂಡ ಹಾಕೇನ್ರಿ. ಪೂರ್ತಿ ಬೇಳೆ ಏನಾಗಬೇಕಂದ್ರೆ ಹನ್ನ ಕುದಿಬೇಕು. ಇಲ್ಲಿ ನೋಡ್ರಿ, ನಾನು ಒಂದು ರವಿಗೆ ತೊಗೊಂಡ್ಬಿಟ್ಟೆ ಚೆನ್ನಾಗಿ ಕಡ್ಯಾಕತ್ತೇನ್ರಿ. ನೀರು ಬೇಳೆ ಎರಡು ಒಂದ ಹದಕ್ಕೆ ಆಗ್ಬೇಕ್ರಿ. ಇದನ್ನ ನಾನು ಪಕ್ಕಕ್ಕೆ ಇಟ್ಬಿಟ್ಟು ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡೇನ್ರಿ. ಇದಕ್ಕೆ ಇವಾಗ ಸ್ವಲ್ಪ ಅಡುಗೆ ಎಣ್ಣೆ ಹಾಕಾಕತ್ತೇನ್ರಿ. ಒಂದು ನಾಲ್ಕು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಏನಾಗ್ಬೇಕಂದ್ರೆ ಚೆನ್ನಾಗಿ ಕಾಯ್ಬೇಕ್ರಿ. ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆ ಮತ್ತು ಅರ್ಧ ಟೀ ಸ್ಪೂನ್ ಆಗೋಷ್ಟು ರೀ ಒಂದು ಸ್ವಲ್ಪ ರೀ ಜೀರಿಗೆ ರೀ. ಎರಡು ಏನು ಅನ್ಬೇಕಂದ್ರೆ ಎಣ್ಣೆಯಾಗ ಚಟ್ ಪಟ್ ಅಂತ ಆವಾಜ್ ಬರ್ಬೇಕ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವನ್ನ ಹಾಕ್ತಾ ಇದ್ದೇನೆ. ಸ್ವಲ್ಪ ಹಾಕೇನ್ರಿ, ಯಾಕಂದ್ರೆ ಬೇಳೆ ಕುದಿಯುವಾಗ ಬೇರೆ ಹಾಕೇನ್ರಿ. ಆಮೇಲೆ ಒಂದು ಸ್ವಲ್ಪ ರೀ ಈರುಳ್ಳಿ ರೀ, ಒಂದು ಸ್ವಲ್ಪ ರೀ ಈರುಳ್ಳಿ ಕೂಡ ಹಾಕೇನ್ರಿ. ಉದ್ದುದ್ದಾಗಿ ಕಟ್ ಮಾಡ್ರಿ. ನೀವು ನೋಡಿರ್ಬೋದು ಹೋಟೆಲ್ದಾಗ ಕೂಡ ಉದ್ದ ಉದ್ದ ಇರ್ತಾವ್ರಿ. ಇದೇನಾಗ್ಬೇಕಂದ್ರೆ ಸ್ವಲ್ಪ ಈಗ ಚೆನ್ನಾಗಿ ಇದೇನಾಗಬೇಕು ಫ್ರೈ ಆಗ್ಬೇಕ್ರಿ. ಭಾಳ ಸಿಂಪಲ್ ಐತ್ರಿ, ಹಾಗೆ ಟೇಸ್ಟ್ ಕೂಡ ಅಷ್ಟ ಮಸ್ತ್ ಐತ್ರಿ. ಈಗ ನೋಡ್ರಿ, ಚೆನ್ನಾಗಿದೆ ಸ್ವಲ್ಪ ಫ್ರೈ ಆಗಬೇಕು, ಕಲರ ಚೇಂಜ್ ಆಗ್ಬೇಕ್ರಿ. ನೋಡ್ರಿ, ಕಲರ್ ಕೂಡ ಚೇಂಜ್ ಆಗೈತಿ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ರೀ, ಸ್ವಲ್ಪ ಅಂದ್ರೆ ಸ್ವಲ್ಪ ಏನು ಮಾಡತ್ತೇನ ಹಿಂಗೆ ಕೂಡ ಹಾಕೋದೇನ್ರಿ. ಹಿಂಗೆ ಹಾಕೋದ್ರಿಂದ ಟೇಸ್ಟು ಮಸ್ತ್ ಬರ್ತೈತಿ ಮತ್ತು ಕಲರ್ ಕೂಡ ಅಷ್ಟ ಚೆನ್ನಾಗಿ ಬರ್ತೈತ್ರಿ. ಹಿಂಗೆ ಹಾಕಿದ ನಂತರ ನಾನಿಲ್ಲಿ ಒಂದು ಎರಡು ರೀ ಸಣ್ಣ ಎರಡು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡೇನ್ರಿ. ಇವಾಗ ಟೊಮೆಟೊ ಕೂಡ ಹಾಕ್ಬಿಟ್ಟು ಪೂರ್ತಿ ಇದು ಟೊಮೆಟೊ ಹೆಂಗಂದ್ರೆ ಪೂರ್ತಿ ಸಾಫ್ಟ್ ಆಗ್ಬೇಕ್ರಿ. ಅದಕ್ಕೆ ಇಲ್ಲಿ ಒಂದು ಸ್ವಲ್ಪ ರೀ ಉಪ್ಪನ್ನು ಹಾಕಾಕತ್ತೀನಿ. ಉಪ್ಪು ಹಾಕೋದ್ರಿಂದ ಬೇಗ ಟೊಮೆಟೊ ಸಾಫ್ಟ್ ಆಗಿಬಿಟ್ಟು ಎಲ್ಲ ನೀರು ಬಿಡ್ತೈತ್ರಿ. ಚೆನ್ನಾಗಿ ನೋಡ್ರಿ ಈ ಥರ ಎಲ್ಲ ಎಣ್ಣೆ ಕೂಡ ಬಿಡ್ಬೇಕು. ಅಲ್ಲಿ ತನಕ ಚಂದ ನೀಟಾಗಿ ಫ್ರೈ ಮಾಡ್ಕೋರಿ. ಆಗ ನನಗೆ ಒಂದು ಎರಡು ರೀ ನಾವು ಯಾವ ಮನ್ಯಾಗ ಇರ್ತಾವ್ರಲ್ಲ ಆಗ ಒಂದು ಎರಡು ರೀ ಒಣ ಮೆಣ್ಸಿನ್ಕಾಯಿ ಕೂಡ ಹಾಕೀನಿ. ಈಗ ನೋಡ್ಬೋದು ಎಣ್ಣೆ ಕೂಡ ಬಿಡಾಕತ್ತೈತಿ. ನಾ ಆವಾಗಲೇ ತೋರ್ಸಿನ್ರಲ್ಲ ನಿಮ್ಗೆ ಈರುಳ್ಳಿ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಎಲ್ಲ ರುಬ್ಬಿಟ್ಕೊಂಡಿನ್ರಲ್ಲ, ಅದನ್ನ ಇಲ್ಲಿ ಇದಕ್ಕೆ ಹಾಕಾಕತ್ತೀನಿ ರೀ. ನೋಡಿ ಪೂರ್ತಿ ನುಣ್ಣಗೆ ಆಗೋಂಗೆ ರುಬ್ಕೋಬೇಕು. ಕೊಬ್ಬರಿ ಎಲ್ಲ ಹಾಕಿರ್ತೀವ್ರಲ್ಲ, ಹಾಗಾಗಿ ಪೂರ್ತಿ ನೋಡಿ ಈ ಥರ ನುಣ್ಣಗೆ ರುಬ್ಕೋಬೇಕ್ರಿ. ಅದನ್ನ ಇಲ್ಲಿ ಈ ಒಗ್ಗರಣೆಗೆ ಹಾಕಿಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಏನು ಮಾಡಂದ್ರೆ ಅರ್ಶಿನ ಪುಡಿ ಅರ್ಶಿನ ಪುಡಿ ಕೂಡ ಹಾಕೇನ್ರಿ. ಆಮೇಲೆ ಸ್ವಲ್ಪ ರೀ ಒಂದು ಒಂದು ಟೀ ಸ್ಪೂನ್ ಆಗೋಷ್ಟು ಗರಂ ಮಸಾಲ ರೀ. ಗರಂ ಮಸಾಲ ಕೂಡ ಹಾಕಿಬಿಟ್ಟು ಚಂದ ನೋಡ್ರಿ ಪೂರ್ತಿ ಎಲ್ಲ ಎಣ್ಣೆಯಾಗ ಚಂದ ಮಿಕ್ಸ್ ಮಾಡ್ರಿ. ಅದನ್ನ ಮಿಕ್ಸ್ ಆದ ನಂತರ ನಾವೇನು ಬೇಳೆ ಕುದಿಸಿಟ್ಕೊಂಡಿದ್ದುರ್ಲ್ಯ ಅದನ್ನ ಇಲ್ಲಿ ಮೊದಲಿಗೆ ನಾನು ಬೇಳೆ ಕುದಿಸಿದ ಏನಿತ್ತಿರ್ಲ ಅದನ್ನು ಇಲ್ಲಿ ಹಾಕಾಕತ್ತೀನಿ. ಹಾಕಿಬಿಟ್ಟು ಏನು ಮಾಡ್ಬೇಕಂದ್ರೆ ಚೆನ್ನಾಗಿರಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಿಮ್ಗೆ ನೀರು ಎಷ್ಟು ಬೇಕ್ರಲ್ಲ ಅಷ್ಟು ನೋಡ್ಕೊಂಡನ ಹಾಕ್ರಿ. ಭಾಳ ತಿಳುವು ಮಾಡಬೇಡ್ರಿ, ಭಾಳ ಗಟ್ಟಿಯೂ ಮಾಡಬೇಡ್ರಿ. ನಿಮ್ಗೆ ಗೊತ್ತಿರ್ತೈತಿ ಇಡ್ಲಿ ಸಾಂಬಾರ್ಕ ಯಾವ ಥರ ಇರ್ತೈತಿ ಅಂತೇಳಿ. ಆ ಹದಕ್ಕೆ ನೀವು ನೀರನ್ನು ಹಾಕ್ರಿ. ನೋಡ್ರಿ ಇಷ್ಟು ಹಾಕೇನ್ರಿ ನಾನು ನೀರ. ಇವಾಗ ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇವಾಗ ನೋಡ್ರಿ ಕೊನೆಯದಾಗ್ರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಾಕತ್ತೀನಿ ರೀ. ಉಪ್ಪು ನೋಡ್ಕೊಂಡು ಹಾಕ್ರಿ, ಹೆಚ್ಚಾಯ್ತಂದ್ರೆ ತೆಗ್ಯಾಕೆ ಬರಂಗಿಲ್ಲ. ಆಮೇಲೆ ಸ್ವಲ್ಪ ರೀ ಬೆಲ್ಲ ರೀ. ಬೆಲ್ಲ ಹಾಕಿದ ನಂತರ ಇಲ್ಲಿ ನಾನು ಒಂದು ಸಣ್ಣದ್ರಿ ಅಷ್ಟ ಹುಣಸೆ ಏನು ಮಾಡೇನಂದ್ರೆ ಒಂದು ಕಪ್ ಆಗುವಷ್ಟು ಹುಣಸೆ ನೀರನ್ನು ಕೂಡ ನಾನಿಲ್ಲಿ ನೆನೆಸಿ ಕಶಿಂಗ ಇಟ್ಕೊಂಡೀನಿ ರೀ. ಅದನ್ನು ಕೂಡ ಇವಾಗ ಇಲ್ಲಿ ಹಾಕಾಕತ್ತೇನಿ ರೀ. ಹುಣಸೆ ನೀರು ಬೇಕಾ ಬೇಕ್ರಿ, ಹುಣಸೆ ನೀರು ಇದ್ರನ್ನ ಸಾಂಬಾರ ಮಸ್ತ್ ಇರ್ತೈತ್ರಿ. ನೋಡ್ರಿ ಅದನ್ನು ಕೂಡ ಇದ್ರೊಳಗೆ ಹಾಕಾಕತ್ತೇನಿ ರೀ. ಕೊನೇದಾಗ್ರಿ ಕೊತ್ತಂಬರಿ ರೀ. ಕೊತ್ತಂಬರಿ ಅಟ್ ಹಾಕಿಬಿಟ್ಟು ಚಂದಂಗೆ ಇದನ್ನ ಏನು ಮಾಡ್ರಿ ಅಂದ್ರೆ ಒಂದು ನಾಲ್ಕೈದು ನಿಮಿಷ ಸಣ್ಣ ಉರಿ ಇಟ್ಟು ಕಶಿಂಗ ಚೆನ್ನಾಗಿ ಕುದಿಸ್ರಿ. ಎಷ್ಟು ಚಂದ ಕುದಿಸ್ತಿರ್ಲ ಅಷ್ಟು ಟೇಸ್ಟ್ ಮಸ್ತ್ ಬರ್ತೈತ್ರಿ. ಈ ಸಾಂಬಾರ್ ನಾನು ಇಡ್ಲಿಗೆ ಮಾಡೀನ್ರಿ. ಜಾಸ್ತಿ ಹತ್ರದ ಫೋಟೋ ಹೊಡೋಕೆ ನಂಗೆ ನೆನಪಾಗ್ಲಿಲ್ಲ. ನೋಡ್ರಿ ಮೇಲೆ ಏನು ಬುರ್ಗ್ ಬರೈತಿರ್ಲಿ ಅದೆಲ್ಲ ಹೋಗೋ ತನಕ ನೀವು ಚೆನ್ನಾಗಿ ಕುದಿಸ್ರಿ. ಟೇಸ್ಟ್ ಹೇಳ್ತೇನ್ರಿ ಹಂಡ್ರೆಡ್ ಹಂಡ್ರೆಡ್ ರೀ. ಸೇಮ್ ಹೋಟೆಲ್ದಾಗ ಇಟ್ಟಂಗ ಬಂದೈತ್ರಿ ಈ ಸಾಂಬಾರಿ. ದೋಸೆ, ಇಡ್ಲಿ, ರೈಸ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತ್ರಿ. ನೀವು ಟ್ರೈ ಮಾಡ್ರಿ, ಖಂಡಿತ ನಿಮ್ಗೆ ಇಷ್ಟ ಆಗ್ತೈತಿ. ಇಷ್ಟ ಆಯ್ತಂದ್ರೆ ಬಂದು ನಂಗೆ ಕಮೆಂಟ್ ಕೂಡ ಮಾಡ್ರಿ. ಹಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಕೂಡ ಮಾಡ್ರಿ. ಎಲ್ರಿಗೂ ಬಾಯ್ ಬಾಯ್.